ವಿಶೇಷವಾಗಿ ತಾಲೂಕಿನಲ್ಲಿ ಇಡೀ ರಾಜ್ಯದಲ್ಲಿ 80%ಕ್ಕೂ ಹೆಚ್ಚು ಲಿಂಬೆ ಬೆಳೆಗಾರರು ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ರೈತಾಪಿ ವರ್ಗ ಹತ್ತತ್ರ 8,500 ಹೆಕ್ಟರ್ ಜಮೀನಿನಲ್ಲಿ ಕೃಷಿ ಪ್ರದೇಶದಲ್ಲಿ ಇವತ್ತು ನೀವೇನು ಲಿಂಬೆಯನ್ನು ಬೆಳೀತಾ ಇದ್ದೀರಿ. ಆದರೆ ಇವತ್ತು ನೀವು ಬೆಳೀತಾ ಇರ್ತಕ್ಕಂಥ ಆ ಲಿಂಬೆಗೆ ಸೂಕ್ತವಾದಂಥ ಚೀಲಕ್ಕೆ ಏನು 1,000 ರೂಪಾಯಿ ಅಂತಕ್ಕಂಥದ್ದು ಈಗ ನಿಗದಿಯಾಗಿದೆ. ಅದು 4,000 ರೂಪಾಯಿಗೆ ಬೆಂಬಲ ಬೆಲೆಯನ್ನು ನಿಗದಿತಪಡಿಸಬೇಕು ಅಂತಕ್ಕಂಥದ್ದು ಇತ್ತೀಚೆಗೆ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬಂದಂಥ ಸಂದರ್ಭದಲ್ಲಿ ಸಾರ್ವಜನಿಕ ವಲಯದಲ್ಲಿ ಬಹುಶಃ ಅವರೇನು ಸಾರ್ವಜನಿಕ ಸಭೆಯನ್ನು ಆಯೋಜನೆ ಮಾಡ್ಕೊಂಡಿದ್ರು ಸರ್ಕಾರದ ಕಡೆಯಿಂದ. ಆ ಸಂದರ್ಭದಲ್ಲಿ ಈ ಭಾಗದ ಜಿಲ್ಲೆಯ ತಾಲೂಕಿನ ರೈತರು ವಿಶೇಷವಾಗಿ ನೀವು ಅವರ ಗಮನವನ್ನು ಸೆಳೆದಿದ್ದೀರಿ. ಆದರೆ ಬಹುಶಃ ಅವ್ರ ಕಡೆಯಿಂದ ಅದಕ್ಕೆ ಯಾವುದೇ ರೀತಿ ಸಕಾರಾತ್ಮಕವಾದಂಥ ಸ್ಪಂದನೆ ಕೊಡ್ತೇವೆ ಅಂತಕ್ಕಂಥ ಕನಿಷ್ಠ ಪಕ್ಷ ಆತ್ಮವಿಶ್ವಾಸದ ಮಾತುಗಳನ್ನು ಕೂಡ ಆಡಿರ್ತಕ್ಕಂಥದ್ದು ನಾವು ಇಲ್ಲಿವರೆಗೂ ನೋಡಿಲ್ಲ. ಇಲ್ಲಿಯವರೆಗೂ ಕಳೆದ 2 ವರ್ಷದಿಂದ ರೈತರು ಸಾಕಷ್ಟು ಸಂದರ್ಭದಲ್ಲಿ ಇತ್ತೀಚೆಗೆ ಜೋಳ ಬೆಳೀತಕ್ಕಂಥದ್ದೇನು ನಮ್ಮ ರಾಯಚೂರು ಪ್ರದೇಶಕ್ಕೆ ಹೋಗಿದ್ದೆ, ಸಿಂಧನೂರಿನಲ್ಲಿ ನಾಡಗೌಡರು ಸಾಹೇಬ್ರ ನೇತೃತ್ವದಲ್ಲಿ ನಡೆದಂಥ ಸಭೆಯಲ್ಲಿ ಭತ್ತ ಮತ್ತು ಜೋಳ ಪ್ರಮುಖವಾದಂಥ ಬೆಳೆಗಳು ಜೋಳವೇ. ರಾಯಚೂರಿನಲ್ಲಿ ಏನು ಬೆಳೆದಂಥದ್ದಿತ್ತು ಅದು ಅವ್ರು ಬೆಳೆದಂಥ ಬೆಲೆ ಖರೀದಿ ಮಾಡ್ತಕ್ಕಂಥದ್ದು ಆಗಿಲ್ಲ, ಜೊತೆಗೆ ಬೆಂಬಲಿತ ಬೆಲೆನೂ ಕೂಡ ಕೊಡ್ಲಿಕ್ಕೆ ಆಗಿಲ್ಲ ಇಲ್ಲಿವರೆಗೂ. ಇವತ್ತು ರೈತರು ಎಲ್ಲೋದ್ರೂ ಕೂಡ ಬೇಸತ್ತಿದ್ದಾರೆ. ಅಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಕೋಲಾರಕ್ಕೆ ಬಂದರೆ ಮಾವು ಬೆಳೆಗಾರರು, ಅತಿ ಹೆಚ್ಚು ಮಾವನ್ನ ಉತ್ಪಾದನೆ ಮಾಡ್ತಕ್ಕಂಥ ಮಾವು ಬೆಳೆಗಾರರು ಎಲ್ಲ ಮಾವನ್ನ ಇತ್ತೀಚೆಗೆ ಶ್ರೀನಿವಾಸಪುರ ತಾಲೂಕಿಗೆ ಹೋಗಿದ್ದೆ, ಕೋಲಾರ ಜಿಲ್ಲೆ, ಅಲ್ಲಿ ಅತಿ ಹೆಚ್ಚು ಮಾವನ್ನ ಬೆಳೀತಾರೆ. ಎಲ್ಲಿ ನೋಡಿದ್ರು ಬೀದಿ ಬೀದಿಗಳಲ್ಲಿ ರೈತರು ಮಾವನ್ನ ಆಕ್ರೋಶಭರಿತವಾಗಿ ಬೀದಿ ಬೀದಿನಲ್ಲಿ ಚೆಲ್ಲಿದ್ದಾರೆ, ಅದು ಕೂಡ ಖರೀದಿ ಮಾಡಲಿಲ್ಲ. ಕೊನೆಗೆ ಅತಿ ಹೆಚ್ಚು ತಂಬಾಕು ಬೆಳೆಗಾರರು ಮೈಸೂರಿನಲ್ಲಿ ರೈತರು ತಂಬಾಕುವನ್ನು ಉತ್ಪಾದನೆ ಮಾಡ್ತಾರೆ. ಸನ್ಮಾನ್ಯ ಕುಮಾರಣ್ಣ ಅವ್ರ ಹತ್ರ ಒಂದು ನಿಯೋಗ ಬರುತ್ತೆ, ರೈತರ ನಿಯೋಗ ಬಂದು ಈ ರೀತಿ ತಂಬಾಕುವನ್ನು ಬೆಳೆದಿದ್ದೇವೆ, ಪ್ರತಿ ವರ್ಷ ನಾವು ಬೆಳೀತಕ್ಕಂಥ ತಂಬಾಕುಗೆ ಒಂದು ಖರೀದಿನೂ ಆಗ್ತಾ ಇಲ್ಲ, ಬೆಂಬಲ ಬೆಲೆನೂ ನಿಗದಿ ಆಗ್ತಾ ಇಲ್ಲ, ದಯಮಾಡಿ ಇದನ್ನ ಖರೀದಿ ಮಾಡ್ತಕ್ಕಂಥದಕ್ಕೆ ಒಂದು ಆದೇಶವನ್ನ ಕೇಂದ್ರ ಸರ್ಕಾರದ ಕಡೆಯಿಂದ ಹೊರಡಿಸ್ಬೇಕು ಅಂತಕ್ಕಂಥ ಮನವಿ ಪತ್ರವನ್ನ ಕೊಟ್ಟಂತ ಸಂದರ್ಭದಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ಸಕಾರಾತ್ಮಕವಾಗಿ ಸ್ಪಂದಿಸ್ತಾರೆ. ತಂಬಾಕು ಬೆಳೆದಂಥ ಪ್ರತಿಯೊಬ್ಬ ತಂಬಾಕು ರೈತರಿಗೆ ಸನ್ಮಾನ್ಯ ಕುಮಾರಣ್ಣವರು ನ್ಯಾಯವನ್ನು ಕೊಡಿಸ್ತಾರೆ. ಇದನ್ನ ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿನ ನಮ್ಮ ರಾಜ್ಯ ಸರ್ಕಾರ ಇರ್ಬೋದು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಜೊತೆಯಲ್ಲಿ ಕೃಷಿ ಸಚಿವರು, ಇದು ಯಾವುದರ ಬಗ್ಗೆ ಕೂಡ ಇವತ್ತು ತಲೆ ಕೆಡಿಸ್ಕೊಳ್ತಕ್ಕಂಥದ್ದು ಅವರು ಮಾಡ್ತಾ ಇಲ್ಲ. ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದು ಒಂದೇ, ಅಧಿಕಾರ.
ಒಬ್ರು ಮುಖ್ಯಮಂತ್ರಿ ಕುರ್ಚಿಯನ್ನ ಭದ್ರಪಡಿಸ್ಕೊಳ್ಳೋದಕ್ಕೋಸ್ಕರ ಮುಖ್ಯಮಂತ್ರಿ ಕುರ್ಚಿನ ಬಿಗಿಯಾಗಿ ಇಟ್ಕೊಂಡವ್ರೆ. ಮತ್ತೊಬ್ರು ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿ ಕುರ್ಚಿ ಖಾಲಿ ಆದ್ರೆ ಮತ್ತೆ ನಾನು ಯಾವ ರೀತಿ ಆ ಮುಖ್ಯಮಂತ್ರಿ ಕುರ್ಚಿಲಿ ಹೋಗಿ ಕೂತ್ಕೊಳ್ಳೋದು, ಯಾವ ರೀತಿ ಖಾಲಿ ಮಾಡಿಸೋದು ಅನ್ನೋದ್ರ ಬಗ್ಗೆ ಚಿಂತೆ ಮಾಡ್ತಾವ್ರೆ. ಮತ್ತಿನ್ನೊಬ್ರು ಅವ್ರ ಪಕ್ಷದಲ್ಲೇ ಉಪಮುಖ್ಯಮಂತ್ರಿಗಳು ಇವಾಗ ಕಾಂಗ್ರೆಸ್ನ ಅಧ್ಯಕ್ಷರಿದ್ದಾರೆ. ಮತ್ತಿವ್ರೇನಾದ್ರೂ ಅಪ್ಗ್ರೇಡ್ ಆಗಿ ಮೇಲ್ಗಡೆ ಹೋಗಿ ಮುಖ್ಯಮಂತ್ರಿ ಕುರ್ಚಿಲಿ ಕೂತ್ರೆ ಮತ್ತೆ ಆ ಅಧ್ಯಕ್ಷ ಸ್ಥಾನದಲ್ಲಿ ಯಾರು ಹೋಗಿ ಕೂತ್ಕೊಳ್ಳೋದು ಅಂತ ಚಿಂತನೆ ಮಾಡ್ತಾವ್ರೆ. ಇಷ್ಟೇ ಇವತ್ತು ಕಾಂಗ್ರೆಸ್ನ ಸಾಧನೆ. ಸಾಧನ ಸಮಾವೇಶ ಅಂತ ಮೈಸೂರಿನಲ್ಲಿ ಪಾಪ ಕಾಂಗ್ರೆಸ್ನವ್ರು ಇತ್ತೀಚೆಗೆ ಮಾಡಕ್ ಹೊರಟವ್ರೆ. 19ನೇ ತಾರೀಕೇನೋ ಘೋಷಣೆ ಮಾಡವ್ರೆ. ಇರ್ಲಿ, ಅದೇನೇನು ಸಾಧನೆ ಮಾಡೋರು ಮಾತಾಡ್ಲಿ. ತದನಂತರ ಸನ್ಮಾನ್ಯ ಕುಮಾರಣ್ಣವರು ಅದಕ್ಕೆ ಪೂರಕವಾಗಿ ಮತ್ತೊಂದು ಸಮಾವೇಶಗಳನ್ನ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಈಗಾಗಲೇ ಪಕ್ಷ ಇತ್ಯರ್ಥ ಮಾಡಿದ್ಯಣ.